ನಮಸ್ಕಾರ. ಕಲ್ಲಪ್ಪಣ್ಣ ನಾನು ಸಾಯಂಕಾಲ ನಡೀತಾ ಹೊಂಟಿದ್ದೆವು. ಹೋಗುವಂಥ ಸಂದರ್ಭದಲ್ಲಿ ಎದುರಿಗೆ ಒಂದು ಶವಯಾತ್ರೆ ಹೊಂಟಿತ್ತು. ಶವಯಾತ್ರೆ ಸಾಗುವವರೆಗೂ ಕಲ್ಲಪ್ಪಣ್ಣ ಸುಮ್ಮನಿದ್ದ. ಶವಯಾತ್ರೆ ಮುಂದೋಯ್ತು, ನಾವು ಈ ಕಡೆ ಮುಂದೆ ಬಂದೆವು. ಕಲ್ಲಪ್ಪಣ್ಣ ಅಂದ, ನೋಡ್ತಮ್ಮ, ಬದುಕಂದ್ರೆ ಇಷ್ಟೇ. ನಾ ಅಂದೆ, ಅಲ್ಲೋ ಅಣ್ಣ, ಇದು ಎಲ್ಲರೂ ಹೇಳೋ ಮಾತೇ ಅದ, ಅದ್ರಾಗ ಏನದ ವಿಶೇಷ ಅಂತ. ಕಲ್ಲಪ್ಪಣ್ಣ ಅಂತಾನ, ಜೀವಂತಿದ್ದಾಗ ಯಾರೂ ಹೊಗಳೋದಿಲ್ಲ, ಬರೀ ತೆಗಳ್ತಾರೆ, ತಪ್ಪುಗಳನ್ನು ಎತ್ತಿ ತೋರಿಸ್ತಾರೆ. ನಾವು ಏನೋ ಒಂದು ಒಳ್ಳೆ ಕೆಲಸ ಮಾಡ್ಕೊಂಡ್ರು ಅದಕ್ಕೂ ಅಡ್ಡಿ ಆತಂಕಗಳು ತಂದಿಡ್ತಾರೆ. ತೆಗಳಕತ್ತಾರ ಅಂತ ತಿಳಿದ್ರೆ ನಾವು ಜೀವಂತ ಈವಿ ಅಂತ ಅರ್ಥ. ತೆಗಳಿಕೆ ಜೀವಂತವಿರುವವರಿಗೆ ಸಿಗ್ತಕ್ಕಂಥದ್ದು. ಸತ್ತ ನಂತರ ಬರೀ ಹೊಗಳಿಕೆ ಮಾತ್ರ ಇರ್ತದೆ. ಅದಕ್ಕೆ ನಾವು ಎಚ್ಚರದಿಂದ ಇರಬೇಕಿಲ್ಲ ಜಗತ್ತಿನಾಗ. ತೆಗಳೋರು ತೆಗಳಲ್ಯಾಕ, ಬೈ ನಮ್ಮ ಬಗ್ಗೆ ಆಡ್ಕೊಳ್ಳೋರು ಆಡ್ಕೊಳ್ಳಲ್ಯಾಕ, ನಮ್ಮ ಬಗ್ಗೆ ಅನ್ನೋರು ಅನ್ನಲ್ಯಾಕ. ತಲೆ ಕೆಡಿಸ್ಕೋಬಾರ್ದು ನೋಡ್ತಮ್ಮ. ನಮ್ಮ ಕೆಲಸ ನಾವು ಮಾಡ್ತಾ ಸಾಕ್ಬೇಕು. ಅಂದಾಗ ಮಾತ್ರ ನಾವು ಒಳ್ಳೆಯದನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ತದ. ಮಂದಿ ಮಾತು ಕೇಳ್ಕೊಂತ ಹೋದೆವು ನಾವು, ಆ ಕಡೆನೂ ಹತ್ತಲ್ಲ ಈ ಕಡೆನೂ ಹತ್ತಲ್ಲ, ಯಾ ಕಡೆ ಹತ್ತಲಾರ್ದಂಗೆ ಮಾಡಿರ್ತಾರೆ. ಎಲ್ಲರೂ ತಮಗೆ ತಿಳಿದದ್ದು ಹೇಳ್ಕೊಂತ ಹೋಗ್ತಾರೆ. ಯಾರ್ದು ಕೇಳಬೇಕು, ಯಾರ್ದು ಬಿಡಬೇಕು? ಅದಕ್ಕೆ ತಿಳಿದು ನಡಿಬೇಕು. ಜೀವನ ಇಷ್ಟೇ ಅದ ನೋಡಪ್ಪ ಅಂತ ಕಲ್ಲಪ್ಪಣ್ಣ ನನ್ಗೆ. ನಾ ಅಂದೆ, ಹೌದಲ್ಲೋ ಅಣ್ಣ, ಸತ್ ಮೇಲಂತೂ ಅದು ಹೆಂಗಿದ್ರು ಒಂದಿಟ್ಟು ಹೊಗಳತ್ತಾರ, ಸುಮಾರಿದ್ರು ಹೊಗಳತ್ತಾರ, ಚಲೋ ಇದ್ರು ಹೊಗಳತ್ತಾರ, ಸತ್ಯ ಹೋಗ್ಯಾನ ಏನು ಮಾಡೋದು ಅಂತೇಳಿ ಹೊಗಳತ್ತಾರ. ಆದ್ರೆ ಜೀವಂತಿದ್ದಾಗ ಚಲೋ ಇದ್ರೂ ಬ ತೆಗಳತ್ತಾರ, ದೋಷಗಳನ್ನ ಕಂಡಿಡ್ತಾರ, ಸುಮಾರಿದ್ರು ಹೆಚ್ಚಿಗೆ ಅಂತಾರೆ.
ಇದು ಸತ್ಯ. ಆದ್ರೆ ಕೆಲವೊಂದು ಸಾರಿ ನಾವು ಜನರ ಏನು ಅನ್ಕೊಂತಾರೋ ಅಂತ ತಿಳ್ಕೊಂಡು ಏನು ಇದು ಮಾಡ್ತೀವಿ. ಕೆಲವೊಂದು ಕೆಲಸಗಳಲ್ಲಿ ಅವ್ರು ಏನೇನೋ ಹೇಳ್ತಿರ್ತಾರೆ ಯಾರ್ಯಾರು. ನಾವು ಏನೋ ಒಂದು ಕೆಲಸ ಮಾಡ್ತಿರ್ತೀವಿ, ಅವ್ರ ಕಡೆ ಗಮನ ಕೊಟ್ಟೇವು ಅಂದ್ರೆ ಈ ನಮ್ಮ ಕೆಲಸಗಳು, ನಮ್ಮ ಕರ್ಮಗಳು ಸರಿಯಾಗಿ ನಾವು ನಿರ್ವಹಿಸೋಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ನಾವು ಯಾವುದೇ ಒಂದು ಸಾಧನೆಯನ್ನ ಸಾಧಿಸ್ಬೇಕಪ್ಪ, ನಮ್ಮ ಜೀವನದಲ್ಲಿ ಒಂದು ನಮ್ಮದೇ ಆದ ಒಂದು ಜೀವನವನ್ನು ರೂಪಿಸ್ಕೊಳ್ಬೇಕು ಅಂತ ನಮ್ಮ ಕನಸು ಇತ್ತು ಅಂದ್ರೆ ಬೇರೆಯವರ ತೆಗಳಿಕೆಗೆ ನಾವು ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಕಲ್ಲಪ್ಪಣ್ಣ ಹೇಳೇ ಬಿಟ್ಟ, ನಮ್ಮ ಕೆಲಸ ನಾವು ಮಾಡ್ಕೊಂತ ಹೋಗ್ಬೇಕು ನೋಡ್ತಮ್ಮ ಅಂತ. ಹಂಗೆ ನಾವು ನಮ್ಮ ಕೆಲಸ ನಾವು ಮಾಡ್ಕೊಂತೇ ಹೋಗ್ಬೇಕು. ಅನ್ನೋರು ಅಂತಿರ್ತಾರೆ, ಆಡೋರು ಆಡ್ತಿರ್ತಾರೆ. ನಮ್ಗೆ ಆತ್ಮವಿಶ್ವಾಸ ಇರಬೇಕು. ನಮ್ಮ ಕೆಲಸದಿಂದ ನಮ್ಮ ಜೀವನದಲ್ಲಿ ನಾವು ಉನ್ನತ ಮಟ್ಟಕ್ಕೆ ಏರ್ತೀವಿ ಅನ್ನೋ ಆತ್ಮವಿಶ್ವಾಸ ನಮಗಿರ್ಬೇಕು. ಇತರರಿಗೆ ನಮ್ಮ ಕೆಲಸದಿಂದ ತೊಂದರೆ ಆಗೋದಿಲ್ಲ ಅನ್ನುವ ಭರವಸೆ ನಮಗಿರ್ಬೇಕು. ಇಷ್ಟಿತ್ತು ನಮ್ಮ ಕೆಲಸದಾಗ ನಾವು ಮುಂದುವರಿತೀವಿ. ಮಂದಿ ಏನಂದ್ರೂ ಏನು ಮಾಡಿದ್ರು ಒಂದು ಅನ್ನೋರು ಅನ್ನೋ ಮಾತು ಕಲ್ಲಪ್ಪಣ್ಣ ಹಂಗೆ ತನ್ನ ಮಾತಿನೊಳಗೆ ತಿಳಿಸ್ಕೊಂಡು ಹೋದ. ಸಾಯುವವರೆಗೂ ಈ ನಿಂದೆಗಳು ಇದ್ದದ್ದೇ. ನಿಂದೆ ಇಲ್ಲದು ಜೀವನ ಇಲ್ವೇ ಇಲ್ಲ. ನಮ್ಮನ್ನ ಕಾಲು ಎಳೆಯುವವರು ಎಳಿತಿರ್ತಾರೆ, ಅವ್ರ ಕೆಲಸನೇ ಅದೇ ಇರ್ತದೆ. ಅವರಂತೂ ಮ್ಯಾಗ ಹತ್ತಕ್ಕಾಗಲ್ಲ, ಹತ್ತೋರ್ದು ಎಳ್ಕೊಂತ ಕುಂದ್ರೆ ಕೆಲಸ. ಯಾಕಂದ್ರೆ ಅವ್ರಿಗೊಂದು ಕೆಲಸ ಬೇಕಾಗುತ್ತೆ. ಅದಕ್ಕೆ ಅವರು ಮಾತಿನ ಮೂಲಕ ನಾವು ಎಳಿತಿರ್ತಾರೆ, ಕಾಲು ಎಳಿತಿರ್ತಾರೆ, ಏನಾದರೂ ಅನ್ನೋದ್ರ ಮೂಲಕ, ಆಡೋದ್ರ ಮೂಲಕ. ಅವಾಗ ನಾವು ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಅವರ ಮಾತಿನ ಕಡೆ ಗಮನ ಕೊಡೋದು ಬೇಕಾಗಿಲ್ಲ, ಅಲಕ್ಷ್ಯ ಮಾಡಬೇಕು. ನಮ್ಮ ಈ ಕೆಲಸವನ್ನು ನಾವು ಮಾಡ್ಕೊಂತ ಹೋಗಬೇಕು. ಎಲ್ಲಿವರೆಗೆ ತೆಗಳ್ತಾರಂದ್ರೆ ನಾವೊಂದು ಸಾಧನೆ ಹಂತದವರೆಗೆ ಸಾಧಿಸುವವರೆಗೆ ತೆಗಳ್ತಾರೆ. ಸಾಧಿಸದೇವು ಯಾರು ತೆಗಳ್ತಾರ ಅವರೇ ಹೊಗಳಕ್ಕೆ ಶುರು ಮಾಡ್ತಾರೆ. ನಮ್ಮ ಸಾಧನೆಯ ಕುರಿತು ಅವರೇ ಪ್ರಚಾರನೂ ಮಾಡಕ್ಕೆ ಶುರು ಮಾಡ್ತಾರೆ.
ಜನ ಹಿಂಗಲ್ಲ ಅನ್ನೋ ಮಾತು ಕಲ್ಲಪ್ಪಣ್ಣ ಮಾತಿನಿಂದ ಅರ್ಥ ಆಗ್ತದೆ. ಅದಕ್ಕೆ ನಾವು ಏನಾದರೂ ಒಂದು ಹೊಸ ಸಾಧನೆಯನ್ನ, ಹೊಸ ಕೆಲಸವನ್ನ ಆರಂಭಿಸಿದೆವು ಅಂತಂದ್ರೆ ಅನೇಕರು ಅನೇಕ ರೀತಿಯಿಂದ ನಮಗೆ ಸಲಹೆಗಳನ್ನು ನೀಡ್ತಾರೆ. ಆ ಸಲಹೆಗಳನ್ನು ಅಲ್ಲಿ ನಮಗೆ ಎದುರಿಸುವಂಥ ಸಲಹೆಗಳು ಇರ್ತಾವೆ. ತಗೊಳ್ಳೋದೇ ಸ್ಮೂತಾಗಿ ಹಂಗೆ ಹೇಳ್ತಾರೆ ಅವ್ರು. ನಮ್ಮ ಕಾಲು ಎಳೆಯದೆ ನೋಡ್ತಮ್ಮ, ನೀ ಮುಂದೆ ದೊಡ್ಡ ಲಾಸ್ ಆಗ್ತದೆ ನೋಡಿದ್ರಾಗ ಅಂತ. ಅವ್ರಿಗೆ ನಾವು ಮಾಡೋ ಕೆಲಸ ಇಷ್ಟ ಇರಲ್ಲ, ಅದನ್ನೇ ಹಿಂಗೆ ಹೇಳೋದು. ಅದಕ್ಕೆ ನಾವು ಕೆಲವೊಂದು ಸಾರಿ ಸಲಹೆಗಳಲ್ಲಿ ಕೂಡ ಯಾವ್ದು ಸರಿಯಾದದ್ದು ಯಾವ್ದು ಸರಿ ಇಲ್ಲದ್ದು ಅಂತೇಳಿ ನೀವು ವಿಚಾರ ಮಾಡಬೇಕು. ಎಲ್ಲ ಸಲಹೆಗಳು ಎಲ್ಲರ ಸಲಹೆಗಳು ಸ್ವೀಕರಿಸಲಿಕ್ಕೆ ಅರ್ಹರಾಗಿ ಅರ್ಹವಾಗಿರೋದಿಲ್ಲ. ಅರ್ಹವಾದ ಸಲಹೆಗಳನ್ನು ನಾವು ಸ್ವೀಕರಿಸಬೇಕು. ಸರಿಯಾದ ಸಲಹೆಗಳಿದ್ದವು ಸ್ವೀಕರಿಸಬೇಕು. ಸರಿ ಇರಲಿಲ್ಲ ಅಲಕ್ಷ್ಯ ಮಾಡಿಕೊಳ್ಬೇಕು. ತೆಗಳಿಕೆ ಅನ್ನುವುದು ಜೀವಂತವಿರುವವರಿಗೆ ಇದೇ ಇರ್ತದೆ. ಜೀವಂತ ಇರುವವರಿಗೆ ಮಾತ್ರ ಅದು ಸಿಗ್ತದೆ, ಸತ್ತವ್ರಿಗೆ ಸಿಗಲ್ಲ. ಸತ್ತವ್ರಿಗೆ ಹೊಗಳಿಕೆ ಮಾತ್ರ ಸಿಗ್ತದೆ. ತೆಗಳ್ತಾ ಇದ್ದಾರೆ ಅಂದ್ರೆ ನಾವು ಜೀವಂತ ಇವಿ ಅಂತ ಅರ್ಥ, ಏನೋ ಸಾಧಿಸ್ತಾ ಇದ್ದೀವಿ ಅಂತ ಅರ್ಥ, ಏನೋ ನಮ್ಮ ಬದುಕಿನಲ್ಲಿ ಒಂದಿಷ್ಟು ಹೊಸತನ ಉಂಟು ಮಾಡ್ತಾ ಇದ್ದೀವಿ ಅಂತ ಅರ್ಥ. ಅದಕ್ಕಾಗಿ ಖುಷಿ ಪಡ್ರಿ. ಧನ್ಯವಾದಗಳು.